ನನ್ನ ಹೆಸರು ಪಿ ಮಂಜುನಾಥ್, ಪರಿಸರ ಹೋರಾಟಗಾರರು, ಮಲೆಮಹದೇಶ್ವರ ಬೆಟ್ಟ. ನಮ್ಮದು ಮೂಲತಃ ಮೈಸೂರು. ನಾವು ಕಳೆದ ಮೂರು ವರ್ಷದಿಂದ ನಾಗಮಲೆ ಮತ್ತು ಮಲೆಮಹದೇಶ್ವರ ಬೆಟ್ಟದಲ್ಲಿ ಪ್ಲಾಸ್ಟಿಕ್ ಮುಕ್ತ ಅಭಿಯಾನ ಜಾಗೃತಿ ಮೂಡಿಸೋದ್ರ ಜೊತೆಗೆ ನಾಗಮಲೆಯಲ್ಲಿ ಡಸ್ಟ್ಬಿನು ಮತ್ತು ಗೇಟು ಒಂದು ಪರಿಸರ ಒಂದು ಸಂರಕ್ಷಣೆಗೋಸ್ಕರ ಪರಿಸರನೂ ಚೆನ್ನಾಗಿರ್ಬೇಕು, ಬ ಭಕ್ತಾದಿಗಳ ಹಿತರಕ್ಷಣೆಗಾಗಿ ಮಾಡ್ತಾ ಬಂದಿದ್ದೇವೆ. ಮತ್ತು ತಾಳ್ಬ ತಾಳ್ಬೆಟ್ಟದಿಂದ ಮಹದೇಶ್ವರ ಬೆಟ್ಟದವರೆಗೂ ವಿವಿಧ ಸಂಘಟನೆ ಸೇರಿ ಮನವಿ ಸಲ್ಲಿಸಿ ಅಲ್ಲೂ ಕೂಡ ಪ್ರಾಧಿಕಾರ ವತಿಯಿಂದ ಡಸ್ಟ್ಬಿನ್ ಇಡಿಸಿದ್ದೇವೆ. ಮತ್ತು ಈಗ ಎಲ್ಲ ಹಂತದಲ್ಲೂ ಪ್ರಾಧಿಕಾರದಿಂದ ಜಿಲ್ಲಾ ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿಗಳವರು ಸತತವಾಗಿ ಮೂರು ಬಾರಿ ಮನವಿಯನ್ನು ನಾವು ಮೂರು ವರ್ಷದಿಂದ ಎಲ್ಲ ಸಂಘಟನೆ ಸ್ನೇಹಿತರ
ಸರ್.
ಸ್ನೇಹಿತರ ಪರವಾಗಿ ನಾವು ಕೇಳ್ಕೊತಾ ಇರೋದಂದರೆ, ಆವಾಗಲಿಂದ ನಾವು ಸತತವಾಗಿ ಭಗವಂತನ ಆಶೀರ್ವಾದದಿಂದ ಹೋರಾಟ ನಡೆಸ್ಕೊ ಬಂದಿದ್ದೀವಿ. ಈಗಲಾದರೂ ತಾಳಬೆಟ್ಟ, ವಡಕೆಹಳ್ಳ, ಕೌದಳ್ಳಿಯಲ್ಲಿ ಚೆಕ್ ಪೋಸ್ಟ್ ಮಾಡಿ ಅದಕ್ಕೆ ತಕ್ಕ ಇಲಾಖೆ ಸಿಬ್ಬಂದಿಯನ್ನು ನಿಯೋಜಿಸಿ ಮತ್ತು ಪರ್ಯಾಯ ನೀರಿನ ವ್ಯವಸ್ಥೆಯನ್ನು ನೀಡಿ, ಮತ್ತು ಒಂದು ಪಾದಯಾತ್ರೆ ಪ್ರಾರ ಪ್ರಾರಂಭವಾಗೋಕ್ಕೂ ಮುಂಚೆ ಮೈಸೂರಿನಿಂದ ಬರ್ತಾರೆ, ಅವ್ರಿಗೆ ಒಂದು ಜಾಹೀರಾತನ್ನು ನೀಡಿ ಪ್ಲಾಸ್ಟಿಕ್ ಪರ್ಯಾಯ ವಸ್ತುಗಳನ್ನು ಬಳಸಿ ಅಂತ ಒಂದು ಮನವಿ ಒಂದು ಸಂದೇಶವನ್ನು ನೀಡಿ, ಆ ಮೂಲಕ ಹಂತ ಹಂತವಾಗಿ ಮತ್ತು ಚೆಕ್ ಪೋಸ್ಟ್ಗಳು ಚುರುಕಾಗಿ ಕಾರ್ಯನಿರ್ವಹಿಸಬೇಕು. ಯಾವುದೇ ಒಂದು ಪ್ರೆಷರ್ಗೆ ಒಂದು ಅತ್ಯಂತ ಇದಕ್ಕೆ ಬಗ್ಗದೇ ಕಟ್ಟುನಿಟ್ಟಾಗಿ ಕ್ರಮ ತಗೋಬೇಕು. ಈ ಮೂಲಕ ದಾರಿ ಇದೆ. ಮಲೆಮಹದೇಶ್ವರ ಬೆಟ್ಟ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಮುಕ್ತ ಆಗದೇ ಇರೋಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇದೆ, ಎಲ್ಲ ದಾರಿ ಇದೆ. ಭಕ್ತಾದಿಗಳು ಸ್ಟೀಲ್ ತಟ್ಟೆ ಲೋಟ ಬಳಸಬೇಕು ಮತ್ತು ಸರಿಯಾಗಿ ಕಾರ್ಯನಿರ್ವಹಿಸ್ತಾರೆ ಸರ್.
ಸರ್, ಈಗ ಎಲ್ಲ ಪ್ಲಾಸ್ಟಿಕ್ ಬಿದ್ದಿರುತ್ತೆ. ಮಳೆ ಬಂತು, ಇವಾಗ ಮಳೆಗಾಲ ಬಂತು ಅಂದ ತಕ್ಷಣ ಎಲ್ಲ ಎಲ್ಲೆಲ್ಲಿ ಗೊತ್ತು, ಎಷ್ಟೊಂದು ಜಲಚರಗಳಿಗೆ ಅದು ಎಫೆಕ್ಟ್ ಆಗುತ್ತೆ.
ನೋಡಿ ಸರ್,
ಅವಿಲ್ಲ ಅಂತಂದ್ರೆ ಮನುಷ್ಯನ ಜೀವನ ಹೆಂಗಾಗುತ್ತೆ ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು.
ಸರ್ ನಾನು ಸಾಕ್ಷಿ ಸಮೇತ ಕೊಡ್ತೀನಿ ಸರ್. ಇಲ್ಲಿ ನೀವೇ ಅದನ್ನು ಬಹಿರಂಗಪಡಿಸಿದ್ದೀರಿ
ದಯವಿಟ್ಟು ಎಲ್ಲ ರಾಜ್ಯಗಳದ್ದು ತುಲನೆ ಮಾಡಿ, ಎಲ್ಲರೂ ಕಂಪೇರ್ ಮಾಡಿ ಸರ್.
ಸರ್. ನಾವೆಲ್ಲ ಕೈ ಜೋಡಿಸ್ಬೇಕು ಸರ್.
ಯಾಕಂದರೆ ತಿರುಪತಿ, ಆಂಧ್ರ, ಕೇರಳ ಎಲ್ಲರೂ ಅಲ್ಲಿದ್ದು ಕಂಪೇರ್ ಮಾಡಿ ದಯವಿಟ್ಟು ಕಣ್ತರಿಸ್ಬೇಕು ಜಿಲ್ಲಾಧಿಕಾರಿಗಳು ಎಲ್ಲರೂ. ಇಲ್ಲಾಂದ್ರೆ ಆಗೋದಿಲ್ಲ ಸರ್.
ಮೂಲಕ ನೀರನ್ನು ಹಂಚಬೇಕು ಮತ್ತು ಚೆಕ್ ಪೋಸ್ಟ್ ಕಾರ್ಯನಿರ್ವಹಿಸಬೇಕು. ಮತ್ತು ಮೊದಲನೇದಾಗಿ ಒಂದು ಗಸ್ತು ವಾಹನ ಒಂದು ನಿಯೋಜನೆ ಮಾಡಿ, ಯಾರು ಒಂದು ಕಾನೂನು ಬಾಹಿರವಾಗಿ ಪ್ಲಾಸ್ಟಿಕ್ ಹಂಚಾರೆ ಅವ್ರಿಗೆ ದಂಡದ ಎಚ್ಚರಿಕೆ ಮೊದಲು ಕೊಡಬೇಕು, ಆಮೇಲೆ ದಂಡ ಹಾಕಬೇಕು. ಕ್ರಮೇಣ ಇದು ಕಡಿಮೆ ಆಗುತ್ತೆ, ಭಗವಂತನ ಸನ್ನಿಧಿ ಪ್ಲಾಸ್ಟಿಕ್ ಮುಕ್ತ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲರಲ್ಲಿ ಮನವಿ ಮಾಡಿಕೊಡ್ತೇನೆ. ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರು ಇರುಳುಗಣ್ಣಿರುವಂತಹ ಸರ್ಕಾರಕ್ಕೆ ಮತ್ತು ಇಲಾಖೆಗಳಿಗೆ ಮುಟ್ಟುವಂತೆ ಪ್ರಸಾರ ಮಾಡಬೇಕು ಅಂತ ಈ ಮೂಲಕ ಎಲ್ಲರ ಪರವಾಗಿ ನಾನು ಮನವಿ ಮಾಡ್ತೇನೆ.